ಚಂದಾವರ ಸೀಮೆಯ ಪ್ರಸಿದ್ಧ ಶ್ರೀ ಹನುಮಂತ ದೇವರ ಮೂಲ ಮೂರ್ತಿಯ ಪುನರ್ ಪ್ರತಿಷ್ಠಾಪನಾ ಕಾರ್ಯಕ್ರಮ ಮಾರ್ಚ್ ಹದಿನಾರರಿಂದ ಹದಿನೆಂಟರವರೆಗೆ ನಡೆಯಲಿದ್ದು, ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗುವಂತೆ ಆಡಳಿತ ಮಂಡಳಿಯ ಮೊಕ್ತೇಸರ್ ಎ ಆರ್ ನಾಯ್ಕ್ ತಿಳಿಸಿದರು.
ಹೊನ್ನಾವರ ತಾಲೂಕಿನ ಚಂದಾವರ ಶ್ರೀ ಹನುಮಂತ ದೇವರ ಸನ್ನಿಧಿಯಲ್ಲಿ ಬುಧವಾರ ಕರೆದ ಸುದ್ದಿಗೋಷ್ಠಿಯಲ್ಲಿ ದೇವಸ್ಥಾನದ ಆಡಳಿತ ಮಂಡಳಿಯ ಮೊಕ್ತೇಸರರಾದ ಎಆರ್ ನಾಯ್ಕ್ ಅವರು ಕಾರ್ಯಕ್ರಮದ ವಿವರ ನೀಡಿದರು. ಶ್ರೀ ಹನುಮಂತ ದೇವರ ಮೂಲಮೂರ್ತಿಯ ಪುನರ್ ಪ್ರತಿಷ್ಠಾಪನೆಗೆ ಕ್ಷಣಗಣನೆ ಆರಂಭವಾಗಿದೆ. ಪಂಚಲೋಹದಿಂದ ತಯಾರಿಸಿದ ವಿಗ್ರಹ ದೇವಾಲಯದಲ್ಲಿ ಪ್ರತಿಷ್ಠಾಪನೆಗೊಳ್ಳಲಿದೆ. ಹೊನ್ನಾವರ, ಕುಮಟಾ ತಾಲೂಕಿನ ಅನೇಕ ಗ್ರಾಮಗಳು ಸೇರಿದಂತೆ ಚಂದಾವರ ಸೀಮೆಯಷ್ಟೇ ಅಲ್ಲದೆ ಉತ್ತರ ಕನ್ನಡ ಜಿಲ್ಲೆ ಹಾಗೂ ನಾಡಿನ ವಿವಿಧೆಡೆಯ ಲಕ್ಷಾಂತರ ಭಕ್ತರು ಆಗಮಿಸುವ ನಿರೀಕ್ಷೆ ಇದೆ. ಮೂರು ದಿನಗಳು ನಡೆಯುವ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಎಂದು ವಿನಂತಿಸಿದರು.
ಹದಿನಾರು, ಹದಿನೇಳು, ಹದಿನೆಂಟನೇ ತಾರೀಕಿನ ದಿನ ಇದೊಂದು ಪರ್ವದಿನ ಅಂತಾನೆ ಹೇಳಬೇಕು ನಾವು. ಒಂದು ನಮ್ಮ ಈ ಹಳೆ ಮೂರ್ತಿಯ ಒಂದು ಪ್ರಾಣ ಪ್ರತಿಷ್ಠೆ ನಾವು ಮಾಡ್ತಾ ಇದ್ದೇವೆ. ಆದ್ರೆ ಈ ಹಳೆ ಮೂರ್ತಿ ನಾನು ಇವತ್ತು ಐವತ್ತೆರಡು ವರ್ಷ ಮುಖ್ಯಸ್ಥರಾಗಿ ಬಂದಿದ್ರು ಕೂಡ ಇವತ್ತು ಆ ಮೂರ್ತಿಯನ್ನ ನಾನು ನೋಡಿದ್ದಿರ್ಲಿಲ್ಲ. ಈಗ ಮೊನ್ನೆ ತಾನೇ ನೋಡಿದ್ದು, ನಮ್ಮ ಎಲ್ಲರೂ ಹಾಗೆ ಹೇಳ್ತಾ ಇದ್ದಾರೆ. ಅದು ಕೇವಲ ಐದು ಅಥವಾ ಆರು ಇಂಚಿನ ಆ ಮೂರ್ತಿ, ಪಂಚಲೋಹದ ಮೂರ್ತಿ ಅದು. ಅದು ಈಗ ಗೊತ್ತಾಗ್ತದೆ ಎಷ್ಟು ವರ್ಷದ ಹಳೇದಿರ್ಬೋದು ಅಂತ ನಮಗೆ ನೋಡಿರೋದು. ಎಲ್ಲ ಆ ಮೂರ್ತಿ ಏನು ತೇಗ, ಅದರ ಪೀಠ ಎಲ್ಲ ತೇಗು ಏನೂ ಇಲ್ಲ, ಒಂದ್ ಸ್ವಲ್ಪ ಸ್ವಲ್ಪ ಇದೆ, ಒಂದ್ ಸೈಡಿಗೆ. ನಮ್ಮ ಧರ್ಮಶಾಸ್ತ್ರ ಪ್ರಕಾರ ನಾವು ಕೇಳಿದ್ದು ಅಷ್ಟೇ, ಮೂರ್ತಿ ಭಿನ್ನ ಆದ್ರೂ ಅದನ್ನ ಯಾವುದೇ ಕಾರಣಕ್ಕೂ ಇಟ್ಕೊಳ್ದೇನೆ ಜಲದಿ ಮಾಡಬೇಕು ಅಂತ ಹೇಳ್ತಾರೆ. ಹೀಗೆ ಆದ್ರೆ ಈ ವಿಷಯದ ಕುರಿತು ನಮಗೆ ನಮ್ಮ ಅರ್ಚಕರಿಂದ ನಮಗೆ ಅವರಿಗೂ ತಿಳಿದಿಲ್ವೋ ಏನೋ, ನಮಗೂ ನಾವು ನೋಡಲಿಲ್ಲ, ಗೊತ್ತಾಗ್ಲಿಲ್ಲ. ಏನೇ ಇಲ್ಲಿ ಆ ಮೂರ್ತಿ ಕೂಡ, ಆ ದೇವರಿಗೆ ಕೂಡ ಇಲ್ಲಿ ಅದು ಸಾಮಾನ್ಯ ನಮ್ಮ ಇತಿಹಾಸ ಹೇಳ್ತದೆ, ಎರಡು ಸಾವಿರಕ್ಕಿಂತಲೂ ಹಳೆದಿರ್ಬೋದು ಇದು ಅಂತ ಹೇಳ್ತಾರೆ ಇಲ್ಲಿ ಪ್ರತಿಷ್ಠೆ. ಅದು ಕೂಡ ಹೇಳುವುದೇ ವಿನಃ ಅದಕ್ಕೆ ಯಾವ ದಾಖಲಾತಿಗಳು ಇಲ್ಲ. ಈ ದೇವಸ್ಥಾನದ ಕುರಿತು ನಾನು ಬಹಳಷ್ಟು ಪ್ರಯತ್ನ ಮಾಡಿದ್ದೆ. ನಮ್ಮ ಡಿ ಸಿ ಅವರಿಗೂ ಬರ್ದಿದ್ದೆ, ಚಾರಿಟಿ ಕಮಿಷನರ್ ಆಗಿ ಹೋಗಿದ್ದೆ, ಬೆಂಗಳೂರಿಗೂ ಬರ್ದು ಹಾಕಿದ್ದೆ, ಜನರಿಗೂ ಕೂಡ ಕಳಿಸ್ಕೊಟ್ಟಿದ್ದೆ. ಎಲ್ಲೂ ಈ ದೇವಸ್ಥಾನದ ಒಂದು ಹೆಸರಿದೆ ವಿನಃ ಅದಕ್ಕೆ ಯಾವ ದಾಖಲಾತಿಗಳು ನಮ್ಗೆ ಸಿಗ್ತಾ ಇಲ್ಲ.
ಪ್ರತಿಷ್ಠಾ ಕಲಾವೃದ್ಧಿ ಸಮಿತಿ ಅಧ್ಯಕ್ಷ ಆರ್ ಜಿ ನಾಯ್ಕ್ ಮಾತನಾಡಿ, ಮಾರ್ಚ್ ಹದಿನೆಂಟರಂದು ನಡೆಯುವ ಪ್ರತಿಷ್ಠಾ ಕಾರ್ಯಕ್ರಮಕ್ಕೆ ಒಂದು ಲಕ್ಷಕ್ಕೂ ಅಧಿಕ ಭಕ್ತರು ಸೇರುವ ನಿರೀಕ್ಷೆ ಇದ್ದು, ಆಡಳಿತ ಮಂಡಳಿ ಹಾಗೂ ಪ್ರತಿಷ್ಠಾ ಕಲಾವೃದ್ಧಿ ಸಮಿತಿ ಪೂರ್ವ ತಯಾರಿಯಲ್ಲಿ ತೊಡಗಿಕೊಂಡಿದೆ. ಮೂರು ದಿನಗಳು ಅದ್ದೂರಿಯಾಗಿ ನಡೆಯುವ ಈ ಪ್ರತಿಷ್ಠಾಪನಾ ಮಹೋತ್ಸವ ಗೋಕರ್ಣದ ಆಗಮ ವಿದ್ವಾನ ವೇದಮೂರ್ತಿ ಕೃಷ್ಣ ಭಟ್ಟ ಷಡಕ್ಷರಿ ಅವರ ನೇತೃತ್ವದಲ್ಲಿ ನಡೆಯಲಿದೆ. ಭಕ್ತರ ದರ್ಶನಕ್ಕಾಗಿ ಹತ್ತು ಎಕರೆ ಪಾರ್ಕಿಂಗ್ ವ್ಯವಸ್ಥೆ, ಊಟದ ವ್ಯವಸ್ಥೆಗಾಗಿ ಐದು ಎಕರೆ ಜಾಗ ಸೇರಿದಂತೆ ಧಾರ್ಮಿಕ ಕಾರ್ಯಕ್ರಮಗಳಿಗೂ ಅತ್ಯುತ್ತಮ ಜಾಗದ ವ್ಯವಸ್ಥೆ ಕಲ್ಪಿಸಲಾಗಿದೆ. ಚಂದಾವರ ಸೀಮೆಯ ನೂರ ಎಂಟು ಬೈಠಕಗಳಲ್ಲಿ ಸಂಚರಿಸುವ ಸಂಚಾರಿ ಹನುಮ ತನ್ನ ಮೂಲ ಕ್ಷೇತ್ರದ ಮೂಲ ಮೂರ್ತಿಯ ಪ್ರತಿಷ್ಠಾ ಮಹೋತ್ಸವ ವಿಜೃಂಭಣೆಯಿಂದ ಆಗುವಂತೆ ಎಲ್ಲ ಭಕ್ತರನ್ನು ಕರೆಯಿಸಿಕೊಂಡು ಕೆಲಸ ಮಾಡಿಸಿಕೊಳ್ಳುತ್ತಿದ್ದಾನೆ. ಹಿರಿಯ ನಾಗರಿಕರಿಗೆ, ದುರ್ಬಲರಿಗೆ, ವಿಕಲಚೇತನರಿಗೆ ಪ್ರತ್ಯೇಕ ದರ್ಶನದ ವ್ಯವಸ್ಥೆ ಮಾಡಲಾಗಿದೆ. ವಿಶೇಷವಾಗಿ ಕಳೆದ ಒಂದು ತಿಂಗಳಿನಿಂದ ವಡಗೇರಿಯ ಗೌಡ ಸಮಾಜದ ಐವತ್ತು ಜನರ ತಂಡ ಹಗಲು ರಾತ್ರಿ ಎನ್ನದೇ ಉಚಿತವಾಗಿ ಶ್ರಮಿಸುತ್ತಿದೆ. ಉಳಿದಂತೆ ಹದಿನಾರು ಸಮಿತಿ ಸೇರಿ ಎಲ್ಲ ಸಮಾಜ ಬಾಂಧವರು ಶಕ್ತಿ ಮೀರಿ ಕೆಲಸ ಕಾರ್ಯದಲ್ಲಿ ತೊಡಗಿಕೊಂಡಿದ್ದಾರೆ. ವಿವಿಧ ಹಳ್ಳಿಗಳಿಂದ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಹೊರೆಗಾಣಿಕೆ ಬರಲಾರಂಭಿಸಿದೆ ಎಂದರು.
ಯಾವ ಕಾರ್ಯಕ್ರಮ ಮಾಡಿದ್ರು ಕೂಡ ಸ್ಥಳ ಅಭಾವ ಇತ್ತು. ಹಾಗಾಗಿ ಈ ಸಲ ನಮ್ಮ ದೇವಸ್ಥಾನದ ವತಿಯಿಂದ ಇಪ್ಪತ್ತಾರು ಗುಂಟೆ ಜಾಗವನ್ನ ಖರೀದಿ ಮಾಡಲಾಗಿದೆ. ಅಲ್ಲಿ ಒಂದು ಅಡಿಕೆ ತೋಟ ಇತ್ತು, ಆ ತೋಟದ ಈಗ ತೆಗೆದು ಬಿಟ್ಟು ಅಲ್ಲಿ ಮಣ್ಣನ್ನು ಹಾಕಿ ಸಮತಟ್ಟು ಮಾಡಲಾಗಿದೆ ಕಾರ್ಯಕ್ರಮ ಬೇಕಂತ. ಇಲ್ಲಿ ಬಹುಶಃ ಒಂದು ತಿಂಗಳಿಂದ ಈ ಜಾಗವನ್ನ ಸಮತಟ್ಟು ಮಾಡುವಲ್ಲಿ ನಮ್ಮ ಎಚ್ ಆರ್ ನಾಯ್ಕ ಅವರ ಒಂದು ಕೂಟ ಅಥವಾ ಅವ್ರದೊಂದು ಟೀಮು ಕೆಲಸ ಮಾಡ್ತಿದೆ. ಈಗ ನಾಲ್ಕು ಎಕರೆ ಆಗುವಷ್ಟು ಜಾಗದಲ್ಲಿ ಬಂದಂತ ಜನರಿಗೆ ಅನ್ನ ಸಂತರ್ಪಣೆ ಮಾಡುವ ದೃಷ್ಟಿಯಿಂದ ಅದನ್ನ ಸಮತಟ್ಟು ಮಾಡಲಾಗಿದೆ. ಪಾರ್ಕಿಂಗ್ ಈಗಾಗಲೇ ಎಂಟು ಎಕರೆ ಜಾಗವನ್ನು ಸಮತಟ್ಟು ಮಾಡಲಾಗಿದೆ. ಯಾವುದೇ ಕಾರಣಕ್ಕೆ ಎಷ್ಟೇ ವೆಹಿಕಲ್ ನಮ್ಮ ಕುಮಟಾ ಹೊನ್ನಾವರ ತಾಲೂಕಿಗೆ ಬಂದರೂ ಕೂಡ ಅಥವಾ ಹೊರಗಡೆ ಬಂದರೂ ಕೂಡ ಸಮಸ್ಯೆ ಆಗಬಾರ್ದು. ಜೊತೆಗೆ ಇಷ್ಟೆಲ್ಲ ಆದ ನಂತರ ಅನ್ನ ಪ್ರಸಾದ ಅನ್ನ ಊಟದ ಸಮ ಊಟದ ಒಂದು ವ್ಯವಸ್ಥೆ ಅದನ್ನ ನಮ್ಮ ಎಂ ಎಸ್ ನಾಯ್ಕ್ ಮತ್ತು ಅವ್ರ ತಂಡ, ಅವರು ನಮ್ಮ ಕೃಷ್ಣೇಗೌಡರು ಕೂಡ ಇದ್ದಾರೆ, ದೇವೇಗೌಡರು ಕೂಡ ಇದ್ದಾರೆ, ಇವರೆಲ್ಲ ನೇತೃತ್ವದಲ್ಲಿ ಅತ್ಯಂತ ಯಶಸ್ವಿಯಾಗಿ ಕಳೆದ ನಾಲ್ಕು ಸಾ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಅನ್ನ ಸಂತರ್ಪಣೆ ಆದಂತಹ ಒಂದು ಟೀಮನ್ನು ಕೂಡ ನಾವು ಸಮಿತಿಯಲ್ಲಿ ಮಾಡಿ ಬಂದಂತ ಜನರಿಗೆ ಅತ್ಯಂತ ಸುವ್ಯವಸ್ಥಿತವಾದ ರೀತಿಯಲ್ಲಿ ಅನ್ನವನ್ನ ನೀಡಬೇಕಂತಕ್ಕಂಥ ಆ ಕೆಲಸ ಅವ್ರು ಮಾಡ್ತಿದ್ದಾರೆ. ಇನ್ನು ಅದು ನಮ್ಮ ಎಂ ಎಸ್ ನಾಯ್ಕ್ ಅಂಡ್ ಮತ್ತು ಟೀಮ್, ಅದು ಕೃಷ್ಣೇಗೌಡ, ದೇವೇಗೌಡರು ಅನೇಕರಿದ್ದಾರೆ, ಒಂದು ಹದಿನೈದು ಇಪ್ಪತ್ತು ಜನ ತುಂಬಾ ಕೆಲಸ ಮಾಡ್ತಿದ್ದಾರೆ. ಆನಂತರ ಇನ್ನೊಂದು ನೀರಿನ ವ್ಯವಸ್ಥೆ, ಬಹುಶಃ ಲಕ್ಷ ನಮ್ಮ ಒಂದು ವಿಚಾರದಲ್ಲಿ ಹದಿನೆಂಟನೇ ತಾರೀಕಿಗೆ ಒಂದು ಲಕ್ಷ ಜನ ಸೇರುವ ನಿರೀಕ್ಷೆ ಇದೆ. ಮತ್ತು ನಾವು ಕೆಲವಷ್ಟು ಇಷ್ಟೆಲ್ಲ ಕೆಲಸ ನಾವು ಮಾಡಿದ್ದೀವಿ. ಒಂದು ವಿಚಾರವನ್ನು ನಾನು ನೆನೆಸಲೇಬೇಕಿಲ್ಲಿ, ವಡಗೇರಿ ಗೌಡರು ಅವ್ರ ತಂಡ ಮಾಡುವಂತ ಕೆಲಸ ನಾವು ಒಂದು ತಿಂಗಳಿಂದ ಒಂದು ರೂಪಾಯಿನೂ ಕೂಡ ತೆಗೆದುಕೊಳ್ಳದೆ ಪುಕ್ಕಟೆಯಾಗಿ ದೇವಸ್ಥಾನ ಸಲ ದುಡಿತಾ ಇದ್ದಾರೆ ಅವರು.
ಆಡಳಿತ ಮಂಡಳಿಯ ಮೊಕ್ತೇಸರರಾದ ಎನ್ಎಸ್ ನಾಯ್ಕ್ ಮಾತನಾಡಿ, ಪ್ರತಿಷ್ಠಾ ಕಾರ್ಯಕ್ರಮವು ಶ್ರೀ ಕ್ಷೇತ್ರ ಗೋಕರ್ಣದ ಆಗಮ ಶಾಸ್ತ್ರ ಪಂಡಿತರಾದ ವೇದಮೂರ್ತಿ ಕೃಷ್ಣ ಭಟ್ಟ ಷಡಕ್ಷರಿ ನೇತೃತ್ವದಲ್ಲಿ ನಡೆಯಲಿದೆ. ಮಾರ್ಚ್ ಹದಿನಾರರಿಂದ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದೆ. ಮಾರ್ಚ್ ಹದಿನೆಂಟರಂದು ಕುಂಭಾಭಿಷೇಕ, ಪೂರ್ಣಾಹುತಿ, ಮಹಾಮಂಗಳಾರತಿ, ಪ್ರಸಾದ ವಿತರಣೆ ಮತ್ತು ಅನ್ನ ಸಂತರ್ಪಣೆ ನಡೆಯಲಿದೆ. ಅಪರಾಹ್ನ ಮೂರರಿಂದ ರಾಮತಾರಕ ಮಂತ್ರ ಪಠಣ, ಮೂರು ಮೂವತ್ತಕ್ಕೆ ಧರ್ಮಸಭೆ ನಡೆಯಲಿದೆ. ಕೃಷ್ಣ ಬಾಬಾ ಪೈ ಗೌರವ ಉಪಸ್ಥಿತಿ, ಧರ್ಮ ಮತ್ತು ದೇವಸ್ಥಾನದ ಕುರಿತು ಉಪನ್ಯಾಸ, ಸಂಜೆ ಏಳರಿಂದ ಕೋಲಾಟ, ಜನಪದ ನೃತ್ಯ, ಭರತನಾಟ್ಯ, ಹಾಲಕ್ಕಿ ಜಾನಪದ ವೈಭವ, ಶಾಲಾ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ರಾತ್ರಿ ಹನ್ನೆರಡರಿಂದ ಕುಮಟಾದ ರಾಮಪ್ರಸಾದ ಯಕ್ಷಗಾನ ಬಳಗದ ವತಿಯಿಂದ ರಾಮಾಂಜನೇಯ ಯಕ್ಷಗಾನ ನಡೆಯಲಿದೆ. ಮೂರು ದಿನಗಳ ಕಾರ್ಯಕ್ರಮದ ನಿಮಿತ್ತ ಹತ್ತು ಎಕರೆ ಪ್ರದೇಶದ ಪಾರ್ಕಿಂಗ್ ವ್ಯವಸ್ಥೆ, ಐದು ಎಕರೆ ಮಾರ್ಗದಲ್ಲಿ ಊಟದ ವ್ಯವಸ್ಥೆ, ಸುಮಾರು ಎಂಟರಿಂದ ಹತ್ತು ಸಾವಿರ ಜನರು ಕುಳಿತುಕೊಳ್ಳುವ ಸಭಾಂಗಣ ವ್ಯವಸ್ಥೆ ಮಾಡಲಾಗಿದೆ. ಮಾರ್ಚ್ ಹದಿನೆಂಟರಂದು ಮಹಾ ಅನ್ನ ಸಂತರ್ಪಣೆ ನಡೆಯಲಿದೆ ಎಂದರು. ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿಯ ಎಂಕೆ ಪಟಗಾರ್, ಉಮೇಶ್ ನಾಯ್ಕ್, ದೇವುಗೌಡ, ಪ್ರತಿಷ್ಠಾ ಕಲಾವೃದ್ಧಿ ಸಮಿತಿ ಕಾರ್ಯದರ್ಶಿ ಆನಂದ ವೈ ನಾಯ್ಕ್, ಎಚ್ಆರ್ ನಾಯ್ಕ್, ಎಂಎಸ್ ನಾಯ್ಕ್, ಹೊದಕೆ ಮಾರುತಿ ದಾಸ್, ರಾಮಕೃಷ್ಣ ಐಗಳ್, ಜಿಎನ್ ನಾಯ್ಕ್ ಸೇರಿದಂತೆ ಇತರರು ಇದ್ದರು. Canara plus news, Kumta.